ಮಕ್ಕಳೇ, ಇಂದು ನಾವು ಒಂದು ಮತ್ತು ಎರಡನೇ ತರಗತಿಗೆ ಸಂಬಂಧಪಟ್ಟಂತಹ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಅಭ್ಯಾಸದ ಹಾಳೆಯನ್ನು ನೋಡೋಣ. ಇಲ್ಲಿ ಜೀರೋ ಒಂದು ಸೊನ್ನೆಯ ಒಂದು ಕಲ್ಪನೆಯನ್ನು ನೋಡೋಣ. ಇಲ್ಲಿ ನೋಡ್ರಿ, ಕೆಲವು ಚಿತ್ರಗಳನ್ನು ಇಲ್ಲಿ ನೀಡಿದ್ದಾರೆ. ಇಲ್ಲಿ ನೋಡ್ರಿ, ಮೊದಲನೇ ಚಿತ್ರ ಯಾವುದಿದೆ? ಇಲ್ಲಿ ಮೊದಲನೇ ಚಿತ್ರ ಒಂದು ಗಿಡದ ಚಿತ್ರ ಇದೆಯಲ್ಲ. ಹಾಗಾದರೆ ಇಲ್ಲಿ ಮೊದಲನೇ ಒಂದು ಗಿಡದಲ್ಲಿ ಇಲ್ಲಿ ಒಂದು ಹಕ್ಕಿಗಳಿದ್ದಾವೆ. ಎಷ್ಟು ಹಕ್ಕಿಗಳಿದ್ದಾವೆ ಇಲ್ಲಿ ನೋಡ್ರಿ, ಇಲ್ಲಿ ಎಣ್ಸೋಣ. ಒಂದು, ಎರಡು, ಮೂರು, ನಾಲ್ಕು. ಎಷ್ಟು ಹಕ್ಕಿಗಳಿದಾವೆ? ನಾಲ್ಕು. ಹಾಗಾದರೆ ಈ ಒಂದು ಚೌಕ್ ಬಾಕ್ಸ್ನಲ್ಲಿ ನಾವು ನಾಲ್ಕು ಅಂತ ಬರೆಯೋಣ. ಅದೇ ರೀತಿ ಇಲ್ಲಿ ನೋಡ್ರಿ, ಎರಡನೇ ಗಿಡದಲ್ಲಿ ಎಷ್ಟಿದಾವೆ ಹಕ್ಕಿಗಳು? ಒಂದು, ಎರಡು, ಮೂರು, ನಾಲ್ಕು, ಐದು. ಎಷ್ಟಿದಾವೆ? ಐದು. ಅದೇ ರೀತಿ ಮೂರನೇ ಗಿಡದಲ್ಲಿ ಎಷ್ಟಿದಾವೆ ಇಲ್ಲಿ? ಇಲ್ಲಿ ಹಕ್ಕಿಗಳೇ ಇಲ್ಲ. ಹಾಗಾದರೆ ಎಷ್ಟು ಬರಿಬೇಕಿಲ್ಲ ನಾವು? ಸೊನ್ನೆಯನ್ನು ಬರಿಬೇಕು. ಇಲ್ಲಿ ಏನೂ ಇಲ್ಲ ಅಂದಮೇಲೆ ನಾವು ಯಾವುದನ್ನು ಬಳಸಬೇಕಿಲ್ಲಿ? ಸೊನ್ನೆಯನ್ನು ಬಳಸಬೇಕು. ಅದೇ ರೀತಿ ನೋಡ್ರಿ, ಇಲ್ಲಿ ಮುಂದಿನ ಚಿತ್ರ ಏನಿದೆ, ಒಂದು ಹೂವಿನ ಬುಟ್ಟಿ ಒಂದು ಚಿತ್ರ ಇದೆ. ಈ ಒಂದು ಹೂವಿನ ಬುಟ್ಟಿಯಲ್ಲಿ ಇಲ್ಲಿ ನೋಡ್ರಿ, ಒಂದನೇ ಬುಟ್ಟಿಯಲ್ಲಿ ಎಷ್ಟು ಹೂದಾವಿಲ್ಲಿ? ಒಂದು ಮತ್ತು ಎರಡು. ಎಷ್ಟಿದಾವೆ? ಎರಡು ಇದಾವಲ್ಲ. ಹಾಗಾದರೆ ಇಲ್ಲಿ ಎಷ್ಟು ಬರಬೇಕು? ಎರಡು ಅಂತ ಅಂಕಿ ಬರಬೇಕು. ಅದೇ ರೀತಿ ಎರಡನೇ ಬುಟ್ಟಿಯಲ್ಲಿ ಎಷ್ಟು ಹೂದಾವಿಲ್ಲಿ? ಒಂದು, ಎರಡು, ಮೂರು. ಎಷ್ಟಿದಾವೆ? ಮೂರು. ಹಾಗಾದರೆ ಇಲ್ಲಿ ಮೂರು ಅಂತ ಬರೋಣ. ಮೂರನೇ ಬುಟ್ಟಿಯಲ್ಲಿ ಎಷ್ಟಿದಾವೆ ಇಲ್ಲಿ? ಒಂದು ಹೂಗಳನ್ನೇ ಕಾಣಲ್ಲ, ಖಾಲಿ ಇದಾವಲ್ಲ. ಹಾಗಾದರೆ ಎಷ್ಟು ಬರಿಬೇಕಂತ ಹೇಳಿದ್ರೆ, ಖಾಲಿ ಇದ್ದು ಅಂದ್ರೆ ಸೊನ್ನೆಯನ್ನು ಬರಿಬೇಕು. ಎಷ್ಟು? ಸೊನ್ನೆ. ಇಷ್ಟು ಈ ಒಂದು ಅಭ್ಯಾಸದ ಹಾಳೆಯಾಗಿದೆ. ಮುಂದಿನ ಅಭ್ಯಾಸದ ಹಾಳೆಯನ್ನು ನೋಡೋಣ. ಇಲ್ಲಿ ನೋಡ್ರಿ, ಮುಂದಿನ ಅಭ್ಯಾಸದ ಹಾಳೆಯಲ್ಲಿ ಜೀರೋ, ಇಲ್ಲಿ ಕೆಲವೊಂದು ಏನು ಕೊಟ್ಟಿದ್ದಾರೆ ಅಂದರೆ ಚಿತ್ರಗಳನ್ನ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಅವುಗಳನ್ನು ಬಳಸಿ ಏನು ಮಾಡಬೇಕು, ಅವು ಎಷ್ಟಿದಾವೆಲ್ಲ ನೋಡಿಕೊಂಡು ಜೀರೋ ಬಳಸಿ ಮೊತ್ತ ಒಂಬತ್ತಕ್ಕೆ ಮೀರದಂತೆ ನಾವೇನು ಮಾಡಬೇಕು, ಸಂಕಲನ ಮಾಡೋಣ. ಇಲ್ಲಿ ನೋಡ್ರಿ, ಮೊದಲನೇದಾಗಿ ಇಲ್ಲಿ ನೋಡ್ರಿ ಎಷ್ಟು ಕೊಟ್ಟಿದ್ದಾರೆ, ಒಂದು ಚಿತ್ರ ಕಾಣ್ತಾ ಇದೆಯಲ್ಲ. ಯಾವ ಚಿತ್ರ ಕಾಣ್ತಾ ಇದೆ ಇಲ್ಲಿ? ಒಂದು ಚೆಂಡಿನ ಚಿತ್ರ ಕಾಣ್ತಾ ಇದೆ. ಎಷ್ಟು ಚೆಂಡುಗಳದಾವ ಇಲ್ಲಿ? ಒಂದು, ಎರಡು, ಮೂರು, ನಾಲ್ಕು. ಎಷ್ಟಿದಾವ? ನಾಲ್ಕು. ಹಾಗಾದ್ರೆ ಇಲ್ಲಿ ನಾಲ್ಕು ಬರೆಯೋಣ.
ಸಂಕಲನ ಅಂದರೆ ಯಾವ ನೋಡ್ರಿ ಯಾವ ರೀತಿ ಚಿಹ್ನೆ ಹಾಕ್ತೀನಿ, ಅಧಿಕ ಚಿಹ್ನೆಯನ್ನು ಈ ರೀತಿಯಾಗಿ ನೀವು ಬಳಸಬೇಕು. ಇಲ್ಲಿ ಕೆಳಗಡೆ ಯಾವ ಕೆಳಗಡೆ ಚಿತ್ರ ಇದೆಯಾ? ಇಲ್ಲ. ಇಲ್ಲ ಅಂದ್ರ ಮೇಲೆ ಎಷ್ಟು ಬರಬೇಕಿಲ್ಲಿ ನೀವು? ಸೊನ್ನೆಯನ್ನು ಬರಿಬೇಕು. ಹಾಗಾದರೆ ನಾಲ್ಕು ಅಧಿಕ ಸೊನ್ನೆ ಎಷ್ಟಾಗುತ್ತೆ ಉತ್ತರ? ನಾಲ್ಕು. ಯಾವುದೇ ಸಂಖ್ಯೆಯಲ್ಲಿ ನಾವು ಸೊನ್ನೆಯನ್ನು ಕೂಡಿಸಿದ್ವಿ ಅಂದ್ರೆ ಅದೇ ಉತ್ತರ ಬರುತ್ತದೆ. ಈಗ ನೋಡಿರಿ, ನಾಲ್ಕು ಅಧಿಕ ಸೊನ್ನೆ is equal to ಎಷ್ಟಾಗುತ್ತೆ? ನಾಲ್ಕು. ಅದೇ ರೀತಿ ಮುಂದಿನ ಚಿತ್ರ ನೋಡ್ರಿ, ಮುಂದಿನ ಚಿತ್ರ ಏನಿದೆ? ಎಲೆಯ ಚಿತ್ರ ಇದೆಯಲ್ಲ, ಇಲ್ಲಿ ಎಲೆಗಳು ಎಷ್ಟಿದಾವೆ? ಒಂದು, ಎರಡು, ಮೂರು, ನಾಲ್ಕು, ಐದು. ಎಷ್ಟು ಎಲೆಗಳಿದಾವ? ಐದು. ಐದು ಈ ರೀತಿ ಬರ್ಕೊಳ್ಳೋಣ. ಅಧಿಕ ಚಿಹ್ನೆ. ಇಲ್ಲಿ ಕೆಳಗಡೆ ಏನೂ ಇಲ್ಲ ಅಂದಮೇಲೆ ಎಷ್ಟು ಬರಿಬೇಕು? ಸೊನ್ನೆಯನ್ನು ಬರಿಬೇಕು. ಹಾಗಾದರೆ ಅಧಿಕ ಐದು ಅಧಿಕ ಸೊನ್ನೆ ಎಷ್ಟಾಗುತ್ತದೆ? ಐದನೇ ಬರುತ್ತದೆ, ಐದು ಸಂಖ್ಯೆನೇ ಬರುತ್ತದೆ. ಅದೇ ರೀತಿಯ ಮುಂದಿನ ನೋಡಿರಿ, ಇದು ಯಾವ್ದು ರೀತಿಯಾಗಿ ಆಯಿತು? ಅಡ್ಡ ಸಾಲಲ್ಲಿ ನಾವು ಸಂಕಲನ ಮಾಡಿದ್ವಿ. ಹಿಂಗೆ ಕಂಬ ಸಾಲುಗಳು ಕೂಡ ಯಾವ ರೀತಿ ಮಾಡೋದು ನೋಡ್ರಿ, ಇಲ್ಲಿ ಮೇಲ್ಗಡೆ ಎಷ್ಟಿದೆ? ಮೇಲ್ಗಡೆ ಯಾವುದೇ ಚಿತ್ರ ಇಲ್ಲ ಅಂದಮೇಲೆ ಏನು ಬರಿಬೇಕು? ಸೊನ್ನೆಯನ್ನು ಬರಿಬೇಕು. ಇಲ್ಲಿ ಒಂದು ಹೂವಿನ ಚಿತ್ರ ಇದೆ ಅಲ್ಲ, ಹಾಗಾದ್ರೆ ಎಷ್ಟು ಹೋದಾವಿಲ್ಲಿ? ಒಂದು, ಎರಡು, ಮೂರು. ಅದಿ ಎಷ್ಟದ? ಮೂರು. ಮೂರು ಒಂದು ಬರ್ದ್ನಿ ನೋಡ್ರಿಲ್ಲಿ. ಸೊನ್ನೆ ಅಧಿಕ ಮೂರು ಎಷ್ಟಾಗುತ್ತದೆ? ಮೂರು. ಸೊನ್ನೆಗೆ ನೋಡ್ರಿ, ನೆನಪಿಟ್ಕೋರಿ, ಸೊನ್ನೆಗೆ ಯಾವುದೇ ಸಂಖ್ಯೆಯನ್ನು ನಾವು ಕೂಡಿಸಿದ್ರೆ ಎಷ್ಟು ಬರ್ತದೆ? ಅದೇ ಸಂಖ್ಯೆ ಬರ್ತದೆ. ಇನ್ನು ನೋಡ್ರಿ ಮುಂದಿನ ಚಿತ್ರ ನೋಡ್ರಿ, ಮುಂದಿನ ಚಿತ್ರ ಒಂದು ಮೇಣದ ಬತ್ತಿ ಕ್ಯಾಂಡಲ್ಸ್ ಚಿತ್ರ ಕಾಣ್ತಾ ಇದೆಯಲ್ಲ, ಹಾಗಾದ್ರೆ ಇಲ್ಲಿ ಮೇಲ್ಗಡೆ ಎಷ್ಟು ಕ್ಯಾಂಡಲ್ಸ್ ಅದ? ಮೇಲ್ಗಡೆ ಏನೂ ಇಲ್ಲ. ಹಾಗಾದ್ರೆ ಮೇಲ್ಗಡೆ ಏನೂ ಇಲ್ಲ ಅಂದಮೇಲೆ ಸೊನ್ನೆ ಬರುತ್ತೆ. ಅದಿಕ್ ಕೆಳಗಡೆ ಎಷ್ಟು ಕ್ಯಾಂಡಲ್ಸ್ ಇದ್ದಾವೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಎಷ್ಟಿದಾವೆ? ಆರು. ಸೊನ್ನೆ ಅಧಿಕ ಆರು ಎಷ್ಟಾಗುತ್ತದೆ ಹಾಗಾದರೆ? ಆರು. ಈ ರೀತಿಯಾಗಿ ಏನು ಮಾಡಬೇಕು ನೀವು? ಚಿತ್ರದ ಮುಖಾಂತರ ಸೊನ್ನೆಯನ್ನು ಬಳಸಿ ನೀವೇನು ಮಾಡಬೇಕು? ಸಂಕಲನ ಮಾಡಬೇಕು. ಅದೇ ರೀತಿ ಮುಂದಿನ ಅಭ್ಯಾಸದ ಹಾಳೆ ನೋಡೋಣ. ಈಗ ಮುಂದಿನ ಅಭ್ಯಾಸದ ಹಾಳೆಯಲ್ಲಿ ನೋಡ್ರಿ, ನೀವು ಈಗಾಗಲೇ ಈಗ ಚಿತ್ರಗಳನ್ನು ಬಳಸಿ ಯಾವ ರೀತಿ ಸಂಕಲನ ಮಾಡೋದು ನೋಡಿದ್ರಿ. ಇಲ್ಲಿ ಕೆಲವೊಂದು ಒಂದು ಲೆಕ್ಕಗಳನ್ನು ಕೊಟ್ಟಿದ್ದಾರೆ ನೋಡ್ರಿ. ಸೊನ್ನೆ ಅಧಿಕ ಒಂದು ಎಷ್ಟಾಗುತ್ತದೆ? ಹಾಗೆ ಇಲ್ಲಿ ಸೊನ್ನೆ ಅಧಿಕ ಒಂದು ಒಂದು ಬರ್ತದೆ. ನಾಲ್ಕು ಅಧಿಕ ಸೊನ್ನೆ ಎಷ್ಟು? ನಾಲ್ಕು ಅಧಿಕ ಸೊನ್ನೆ ನಾಲ್ಕು. ಸೊನ್ನೆ ಅಧಿಕ ಎರಡು, ಸೊನ್ನೆ ಅಧಿಕ ಎರಡು ಎರಡೇ ಬರುತ್ತದೆ. ಮೂರು ಅಧಿಕ ಸೊನ್ನೆ ಎಷ್ಟು? ಮೂರು. ಇದನ್ನು ಹೇಳಿ ನೋಡೋಣ. ಸೊನ್ನೆ ಅಧಿಕ ನಾಲ್ಕು ಅದೆಷ್ಟಾಗುತ್ತದೆ? ನಾಲ್ಕು.
ಅದೇ ರೀತಿ ನೋಡ್ರಿ, ಒಂಬತ್ತು ಅಧಿಕ ಸೊನ್ನೆ ಎಷ್ಟು? ಒಂಬತ್ತು. ಮುಂದಿನ ನೋಡ್ರಿ, ಇಲ್ಲಿ ಎಷ್ಟಿದೆ ಸಂಖ್ಯೆ? ಎಂಟು. ಎಂಟು ಅಧಿಕ ಸೊನ್ನೆ ಎಂಟು. ಸೊನ್ನೆ ಅಧಿಕ ಮೂರು, ಸೊನ್ನೆಯಲ್ಲಿ ಮೂರು ಕೂಡಿಸಿದ್ರೆ ಎಷ್ಟಾಗುತ್ತದೆ? ಮೂರು. ಆರು ಅಧಿಕ ಸೊನ್ನೆ, ಆರಲ್ಲಿ ಸೊನ್ನೆಯನ್ನು ಕೂಡಿಸಿದ್ರೆ ಎಷ್ಟು ಬರ್ತದೆ? ಆರು ಬರ್ತದೆ. ಈ ರೀತಿಯಾಗಿ ಏನು ಮಾಡಬೇಕು ನೀವು? ಸೊನ್ನೆಯನ್ನು ಹಾಕಿಕೊಂಡು ಕೆಲವೊಂದು ಅಂಕಿ ಸಂಖ್ಯೆಗಳು ಹಾಕಿಕೊಂಡು ಏನು ಮಾಡಬೇಕು ನೀವು? ಸಂಕಲನ ಮಾಡೋದನ್ನು ಕಲಿಬೇಕು. ಇವುಗಳನ್ನು ನೋಟ್ ಪುಸ್ತಕದಲ್ಲಿ ಬರೆದು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.